ಸಪ್ತಸ್ವರ ಸೇವಾ ಸಂಸ್ಥೆಯ ಯಕ್ಷ ದಶಮಾನೋತ್ಸವದ ಐದನೇ ದಿನದ ಅದ್ಧೂರಿ ಕಾರ್ಯಕ್ರಮ ದಿನಾಂಕ ಹನ್ನೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಯರಮುಖ ರಂಗಮಂದಿರದಲ್ಲಿ ಸಪ್ತಸ್ವರ ಸೇವಾ ಸಂಸ್ಥೆಯ ಯಕ್ಷ ದಶಮಾನೋತ್ಸವ ಕಾರ್ಯಕ್ರಮ ದಿವಂಗತ ಮಹಾಬಲೇಶ್ವರ ನರಸಿಂಹ ಉಪಾಧ್ಯಾಯರವರ ವೇದಿಕೆಯಲ್ಲಿ ಸಂಜೆ ಆರು ಮೂವತ್ತಕ್ಕೆ ಜರುಗಿತು. ನಿರೂಪಕರಾದ ಶ್ರೀಮತಿ ಶ್ರೀಲತಾರವರು ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರನ್ನು ಸ್ವಾಗತಿಸಿದರು. ಸಂಘದ ಪದಾಧಿಕಾರಿಗಳಿಂದ ಪ್ರಾರ್ಥನೆಯ ಮೂಲಕ ಕಾರ್ಯಕ್ರಮವನ್ನು ಆರಂಭಿಸಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ಶ್ರೀ ಆರ್ ಎನ್ ಹೆಗಡೆರವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀ ದಯಾನಂದ್ ಉಪಾಧ್ಯ, ಶ್ರೀಮತಿ ರೇಖಾ ಉಪಾಧ್ಯ, ಶ್ರೀಮತಿ ಭಾರತಿ ಹೆಗಡೆ, ಶ್ರೀ ಆನಂದು ಆಗೀರ್ ಉಪಸ್ಥಿತರಿದ್ದರು. ಉದ್ಘಾಟಕರಾಗಿ ಆಗಮಿಸಿದ ಶ್ರೀ ಗಂಗಾಧರ್ ಭಟ್ ಹಾಗೂ ಶ್ರೀ ಗಜಾನಂದ್ ದಬ್ಲಿರವರು ಹಾಗೂ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರು ದೀಪ ಪ್ರಜ್ವಲನೆಯ ಮೂಲಕ ಕಾರ್ಯಕ್ರಮವನ್ನು ಚಾಲನೆಯನ್ನ ನೀಡಿದರು. ತದನಂತರದಲ್ಲಿ ಡಾಕ್ಟರ್ ಶಿವಾನಂದ್ ವಿನಾಯಕ್ ಹಾಗೂ ಶ್ರೀ ದಯಾನಂದ್ ದೇಶ್ ಭಂಡಾರಿರವರಿಗೆ ಗೌರವಾರ್ಪಣೆಯನ್ನು ಸಲ್ಲಿಸಲಾಯಿತು. ಶ್ರೀಮತಿ ಮಂಗಲ ಆರ್ ಹೆಗಡೆರವರ ಯಕ್ಷ ಅಮರ ಭಾಗವೊಂದು ಪುಸ್ತಕವನ್ನು ಶ್ರೀ ಆನಂದು ಆಗೀರ್ ಹಾಗೂ ವೇದಿಕೆ ಮೇಲಿರುವ ಗಣ್ಯರು ಬಿಡುಗಡೆಯನ್ನ ಮಾಡಿದರು. ಶ್ರೀಮತಿ ಮಂಗಲಾರವರು ತಮ್ಮ ಪುಸ್ತಕದ ಕುರಿತು ಕಿರುಮಾತುಗಳನ್ನು ಆಡಿರುತ್ತಾರೆ.
ಮಾತಾಡ್ಲಿಕ್ಕೆ ಬರ್ತಾ ಇಲ್ಲ, ಸಂತೋಷ ಆಗಿದೆ ಬಹಳ. ಯಕ್ಷಗಾನ ಕಲಿಬೇಕಾದ್ರೆ ಮೊದಲು ನಾವು ಕಲ್ತಿದ್ದು ತಾಳಮದ್ದಲೆ. ತಾಳಮದ್ದಲೆಯನ್ನ ನಾವು ಬೇರೆ ಗುರುಗಳಲ್ಲಿ ನರಸಿಂಹ ಕುಂಕಿ ಮನೆಯವ್ರ ಹತ್ರನೇ ಕಲ್ತಿದ್ದು. ನಾವು ಸ್ಟಾರ್ಟ್ ಮಾಡಿದ್ದೆ ಈಗ ಹತ್ತು ವರ್ಷದ ಹಿಂದೆ. ಅಲ್ಲಿವರೆಗೆ ನಮ್ಗೆ ಇದ್ರ ಗಂಧಗಾಳಿನೂ ಗೊತ್ತಿರಲಿಲ್ಲ. ಹಾಗಂತ ನಮ್ಮ ತಂದೆಯವರು ಮಹಾಬಲೇಶ್ವರ ಉಪಾಧ್ಯಾಯವರು ಯಕ್ಷಗಾನ ಕಲಾವಿದರೇ ಆಗಿದ್ರು. ಆದ್ರೆ ನಾವು ಹುಟ್ಟಿದ ನಂತರ ಅವರು ಆ ಕಲೆ ಮುಂದುವರಿಲಿಲ್ಲ. ಅವರ ಆ ಭಾಗವತಿಗೆ ಅದನ್ನೆಲ್ಲ ಕೇಳ್ತಾನೆ ನಮ್ಗೆ ಆಸಕ್ತಿ ಬೆಳೆದಿದ್ದು ಆವಾಗ. ಅದ್ರ ನಂತರ ನಮ್ಗೆ ಅದಕ್ಕೆ ಅವಕಾಶ ಸಿಗದೇನೆ ಈ ಸಪ್ತಸ್ವರ ಕಲಾ ವೇದಿಕೆಯವರೇ ನಮ್ಗೆ ಅವಕಾಶ ಮಾಡಿಕೊಟ್ಟು ನಮ್ಗೆ ತಾಳಮದ್ದಲೆ ಕಲಿಸ್ಕೊಟ್ರು. ಆ ನರಸಿಂಹ ಭಟ್ ಕುಂಕಿಮನೆ ಅವ್ರ ಹತ್ರ ನಾವು ಮೊದಲನೇದಾಗಿ ತಾಳಮದ್ದಲೆ ಕಲ್.
ನಂತರದಲ್ಲಿ ವೇದಿಕೆಯ ಮೇಲಿರುವ ಗಣ್ಯರ ಮಾತುಗಳೊಂದಿಗೆ ಅಧ್ಯಕ್ಷರಾದ ಶ್ರೀ ಆರ್ ಎನ್ ಹೆಗಡೆರವರು ಸಂಸ್ಥೆಯ ಕುರಿತು ಮೆಚ್ಚುಗೆಯ ಮಾತುಗಳನ್ನಾಡಿದರು. ಸಭಾ ಕಾರ್ಯಕ್ರಮದ ಕೊನೆಯಲ್ಲಿ ಪರಿಸರ ಕಾಳಜಿಯಿಂದ ಔಷಧಿ ಗಿಡ ಹಾಗೂ ನೆನಪಿನ ಕಾಣಿಕೆಯನ್ನು ವಿತರಿಸುವ ಮೂಲಕ ಎಲ್ಲ ಗಣ್ಯರನ್ನು ವಂದಿಸಲಾಯಿತು. ತದನಂತರದಲ್ಲಿ ಶ್ರೀ ಸಿದ್ಧಿವಿನಾಯಕ ಯಕ್ಷಗಾನ ಮಂಡಳಿ ಇವರಿಂದ ಯಕ್ಷಗಾನ ಮಾಯಾಪುರಿ ಮಹಾತ್ಮೆ ಯಕ್ಷಗಾನ ವಿಜೃಂಭಣೆಯಿಂದ ಜರುಗಿತು. ಎಲ್ಲರಿಗೂ ಅನ್ನ ಸಂತರ್ಪಣೆ ನೀಡುವ ಮೂಲಕ ಐದನೇ ದಿನದ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮುಗಿಸಲಾಯಿತು.